ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಮತ್ತೆ ಶ್ರೀ ಮಾಂಡವಿ ಶಂಕರನಾರಾಯಣ ದೇವಸ್ಥಾನ ಹಳೆಯ ಮೊಸಬೈಲು ಇಲ್ಲಿಗೆ ಬಂದಿದ್ದೇನೆ. ಕೆಲವು ವಾರಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಮಾಂಡವಿ ಶಂಕರನಾರಾಯಣ ದೇವಸ್ಥಾನದ್ದೇ ಒಂದು ವಿಡಿಯೋ ಮಾಡಿದ್ದೆ. ಇವತ್ತಿನ ವಿಶೇಷ ಏನು ಅಂದರೆ, ಕೆಲವು ಕಾಲದ ಹಿಂದೆ ನಾವು ಒಂದು ನಾಲ್ಕೈದು ಸ್ನೇಹಿತರು ಇಲ್ಲಿ ಬರ್ತಾ ಇರುವವರು ಒಂದು ಸಂಕಲ್ಪ ಮಾಡ್ಕೊಂಡಿದ್ವಿ, ಇಲ್ಲಿ ಒಂದಷ್ಟು ಗಿಡಗಳನ್ನು ನೆಡಬೇಕು ದೇವಸ್ಥಾನದ ಎದುರುಗಡೆ ಅಂತೇಳಿ ಒಂದು ಸಂಕಲ್ಪ ಇತ್ತು ನಮ್ಮದು. ಹಾಗೆ ಅದಕ್ಕೆ ಈ ದಿನ ಬಂತು. ಒಂದು ವಾರದ ಹಿಂದೆ ನಾವು ಉಡುಪಿಯ ಬ್ರಹ್ಮಾವರದ ಅರಣ್ಯ ಇಲಾಖೆಗೆ ಹೋಗಿದ್ವಿ. ಅಲ್ಲಿ ನಾವು ಹೋಗಿ ಅವ್ರ ಹತ್ರ ವಿಚಾರ ಹೇಳಿದಾಗ ನಮಗೆ 3 ಗಿಡ ಬೇಕಂತ ಹೇಳಿದ್ವಿ. ಅವರು 10 ಗಿಡ ಫ್ರೀಯಾಗಿ ಕೊಟ್ಟರು, ನೀವು ಬೇಕಾದಲ್ಲಿ ನಡಿ ಅಂತೇಳಿ ಕೊಟ್ಟರು, ಖುಷಿಯಿಂದ ಕೊಟ್ಟರು. ಆ ಗಿಡಗಳನ್ನು ನಾವು ಇವತ್ತು ಇಲ್ಲಿಗೆ ತಂದಿದ್ದೀವಿ. ಈ ಜಾಗದಲ್ಲಿ ಈ ಮಾಂಡವಿ ಶಂಕರನಾರಾಯಣ, ಶಂಕರನಿಗೆ ಪ್ರಿಯವಾದ್ದು ಬಿಲ್ವಪತ್ರ, ಬಿಲ್ವಪತ್ರ ತಂದಿದ್ದೀವಿ. ನಾರಾಯಣ ಶ್ರೀ ವಿಷ್ಣು ಅಥವಾ ರಾಮನು, ಶ್ರೀರಾಮನು ಆಗ್ತಾನೆ. ಆ ಸೀತೆಗೆ ಸಂಬಂಧಪಟ್ಟ ಗಿಡ ಸೀತಾ ಅಶೋಕ ಮತ್ತು ನಾಗಲಿಂಗ ಪುಷ್ಪ ಅಂತೇಳಿ ಈ 3 ಪ್ರಭೇದದ ಗಿಡಗಳು, ಒಂದು 7 ಗಿಡಗಳನ್ನು ನಾವು ತಂದಿದ್ದೀವಿ. ಈ ಪರಿಸರದಲ್ಲಿ ಆ ಗಿಡಗಳನ್ನು ನೆಟ್ಟು ನಾವು ಇವತ್ತೊಂದು ಆಚರಣೆ ಮಾಡ್ತಾ ಇದ್ದೀವಿ, ಈಗ ನಡ್ತಾ ಇದ್ದೀವಿ. ಮುಖ್ಯವಾಗಿ ಈ ವಿಡಿಯೋ ಮಾಡ್ತಾ ಇರೋದರ ಉದ್ದೇಶ ಇಷ್ಟೇ, ನೀವು ವಿಡಿಯೋ ನೋಡಿದವರು ಎಲ್ಲೆಲ್ಲಿ ನಿಮ್ಮ ದೇವಸ್ಥಾನಗಳಿವೆ, ಶಾಲಾ ವಠಾರ, ಮನೆಯ ಅಂಗಳ, ಒಟ್ಟಾರೆ ಖಾಲಿ ಇರುವ ಜಾಗಗಳಲ್ಲಿ ಆದಷ್ಟು ಗಿಡಗಳನ್ನು ನೆಟ್ಟು ಬೆಳೆಸಿ ನಮ್ಮ ಭೂಮಿಯ ತಾಪಮಾನವನ್ನು ಮತ್ತು ನಮ್ಮ ಪರಿಸರವನ್ನು ಸಮೃದ್ಧವಾಗಿ ಇಟ್ಟುಕೊಳ್ಳೋಣ ಅಂತ ಹೇಳೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಈಗ ಗಿಡ ನಡ್ತಾ ಇದ್ದೇವೆ. ಇಲ್ಲಿ ನಮ್ಮ ಸ್ನೇಹಿತರು ಈಗಾಗಲೇ ಗಿಡ ನಡ್ತಾ ಇದ್ದಾರೆ. 3, ಇಲ್ಲಿ ಒಂದು 7 ಗಿಡವನ್ನು ತೋರಿಸ್ತೀನಿ. ಇದು ಸೀತಾ ಅಶೋಕ ಅಂತೇಳಿ ರಾಮಾಯಣದಲ್ಲಿ ಬರುವಂಥದ್ದು. ರಾವಣ ಸೀತೆಯನ್ನು ಎತ್ಕೊಂಡು ಹೋಗಿ ಅಪಹರಿಸ್ಕೊಂಡು ಹೋಗಿ ಈ ಗಿಡದ, ಈ ಮರದ ಅಡಿಯಲ್ಲಿಟ್ಟ. ನೋಡಿ, ಸೀತಾ ಅಶೋಕ ಅಂದರೆ ಇದೆ, 2 ಸೀತಾ ಅಶೋಕ. ಇದು ಬಿಲ್ವ, ಬಿಲ್ವ ಪತ್ರೆ ಶಿವನಿಗೆ ಬಹಳ ಪ್ರಿಯವಾದ ವೃಕ್ಷ ಅಂತ ಹೇಳಲ್ಪಡ್ತದೆ. ಇದು ಸೀತಾ ಅಶೋಕ. ಇದು ನಾಗಲಿಂಗ ಪುಷ್ಪ ಇದಿದೆ ನೋಡಿ. ಇದು ಕೂಡ ಔಷಧೀಯ ಸಸ್ಯ. ಇದರ ಬೇರು, ಕಾಯಿ, ಎಲೆಗಳನ್ನೆಲ್ಲ ಆಯುರ್ವೇದ ಔಷಧಿಯಲ್ಲಿ ಬಳಸ್ತಾರೆ. ಈ 7 ಗಿಡಗಳನ್ನು ನಾವೀಗ ನಡ್ತಾ ಇದ್ದೇವೆ. ಇಲ್ಲಿ ನೋಡಿ, ನನ್ನ ಸ್ನೇಹಿತರು ಹೊಂಡ ಮಾಡ್ತಾ ಇದ್ದಾರೆ ನೋಡಿ. ಇವರು ಕೃಷ್ಣಮೂರ್ತಿ ಭಟ್ ಅಂತೇಳಿ ನನ್ನ ಸ್ನೇಹಿತರು. ಇವರಿಗೆ ನಾವು ಆ್ಯಂಟಿ ಕೃಷ್ಣಮೂರ್ತಿ ಭಟ್ ಅಂತ ಕರಿತೇವೆ. ಇವರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಈಗ ಹೊಂಡ ತೆಗಿತಾ ಇದ್ದಾರೆ. ಇವರು ಇನ್ನೊಬ್ಬ ಗೆಳೆಯ ದೀಪಕ್ ಶೇಟ್ ಅಂತೇಳಿ, ಅಲ್ಯೂಮಿನಿಯಂ, ಮೀನಾಕ್ಷಿ ಅಲ್ಯೂಮಿನಿಯಂ, ಕಾಮಾಕ್ಷಿ ಅಲ್ವಾ? ಹೌದು, ಕಾಮಾಕ್ಷಿ ಅಲ್ಯೂಮಿನಿಯಂ ಮಾಲಕ. ಇವರು ಎಲ್ರಿಗೂ ಗೊತ್ತಿರುವ ಹಾಗೆ ನಮ್ಮ ಬಲರಾಮ್ ಭಟ್, ನನ್ನ ಹಿರಿಯ ಸ್ನೇಹಿತರು, ನಮ್ಮ ಗುರುಗಳು, ಪ್ರಕೃತಿ ಪ್ರಿಯರು. ಸೇರಿ ಗಿಡಗಳನ್ನು ನೆಡ್ತಾ ಇದ್ದೇವೆ. ನೋಡೋಣ ಹೇಗೆ ನೆಡೋದು ಅಂತೇಳಿ. ಹಾಂ ಹೌದು, ಯಾವುದು?
ಬೇಡ ಬೇಡ, ಹತ್ಲಾಕೆ ಹಾಕಿ.
ಹಾಂ, ಅಲ್ಲಿಗೊಂದು ಹಾಕ್ಬೋದು. ಹಾಂ, ಕರೆಕ್ಟ್ ಆಗ್ತದೆ.
ನಾನು ಕೆಲವು ಕಡೆ ನೋಡಿದ್ದೇನೆ, ಗಿಡ ನೆಡುವವರು ವಿಚಿತ್ರ ಅಂದರೆ ಅದರ ಪ್ಲಾಸ್ಟಿಕ್ ತೊಟ್ಟೆಯ ಸಮೇತ ನೆಟ್ಟದ್ದನ್ನು ನೋಡಿದ್ದೀನಿ. ನೋಡಿ, ಹೀಗೆ ತೊಟ್ಟೆಯನ್ನು ಕಳಚಿ ನಾವು ವಿಡಿಯೋ ಇದು ಮಾಡಬೇಕು, ಗಿಡ ನೆಡಬೇಕು. ಈ ಪ್ಲಾಸ್ಟಿಕ್ಕನ್ನು ಇನ್ನೊಂದು ರೀತಿ ಮಾಡ್ಬೋದು. ಎಲ್ಲೆಲ್ಲೋ ಎಸೆಯುವುದಕ್ಕಿಂತ ಗಿಡ ನೆಟ್ಟು ಅದರ ಬುಡದಲ್ಲೇ ಇದನ್ನು ಒಂದು ರೀತಿ ಮುದ್ದೆ ಮಾಡಿ ಈ ಗಿಡದ ಹೊಂಡದೊಳಗಿಟ್ಟು ಮಣ್ಣು ಮುಚ್ಚಿದ್ರೆ ಆಯಿತು. ಅದೊಬ್ಬ ವಿಜ್ಞಾನಿ ನಮಗೆ ಹೇಳಿದಂಥ ವಿಷಯ. ಆ ರೀತಿ ಪ್ಲಾಸ್ಟಿಕ್ಕನ್ನು ಗಿಡದ ಬುಡದಲ್ಲೇ ಇಟ್ಟು ಹೊಂಡದಲ್ಲಿ ಮುಚ್ಚಿಬಿಟ್ರೆ ಸೆಕೆಗಾಲದಲ್ಲಿ ಹಾಕಿದಂಥ ನೀರು ಆ ಪ್ಲಾಸ್ಟಿಕ್ನಲ್ಲಿ ಉಳಿದು ಈ ಗಿಡಗಳು ನೀರನ್ನು ಎಳೆದುಕೊಳ್ತವೆ ಅಂತೇಳಿ ಅವರು ನಮಗೆ ತಿಳಿಸಿದರು. ಹಾಗಾಗಿ ಪ್ಲಾಸ್ಟಿಕ್ಕನ್ನು ಗಿಡದ ಈ ರೀತಿಯ ಪ್ಲಾಸ್ಟಿಕ್ ತೊಟ್ಟೆಗಳನ್ನು ಎಸೆಯಬೇಕಾದ ಅಗತ್ಯ ಇಲ್ಲ.
ಬನ್ನಿ ಓಯ್,
ಮೂರು ಜನ ಸ್ನೇಹಿತರು ಸೇರಿ ಸೀತಾ ಅಶೋಕವನ್ನು ನೆಡ್ತಿದ್ದಾರೆ ನೋಡಿ.
ನಿಲ್ಲಿ ಬಿಡಿ, ಹಿಂಗೆ ಬಿಡಿ ಬಿಡಿ ಬಿಡಿ. ಹಾಂ, ಎಸ್, ಹಾಕಿ ಮಣ್ಣು ಹಾಕಿ.
ಮಣ್ಣಾಕಿ, ಹಾಂ ಮಣ್ಣಾಕಿ.
ಎಸ್, ಈ ಕಲ್ಲು ತೆಗೀರಿ, ಕಲ್ಲೆಲ್ಲ ತೆಗೀರಿ.
100 ವರ್ಷ ಬೆಳೆದು ಬಾಳಲಿ ಅಲ್ವಾ?
ಹೌದು,
ಓಕೆ, ಹಾಗೆ ಇನ್ನೊಂದು ಗಿಡ ನಡಿ, ನಾಗಲಿಂಗ ಪುಷ್ಪ ನಡಿ.
ಸ್ವಲ್ಪ ನೀರು ಹಾಕುದಾ?
ಹಾಂ, ನೀರು ಮತ್ತೆ ಕೊನೆಗೆ ಹಾಕೋಣ.
ಮತ್ತೆ ಮತ್ತೆ
ಆ ಗಿಡಗಳನ್ನು ನೆಡೋಣ, ನೆಟ್ಟ ನಂತರ ಎಲ್ಲದಕ್ಕೂ ನೀರು ಹಾಕ್ಕೊಂಡು ಬರೋಣ.
ಮತ್ತೆ ಸ್ವಲ್ಪ ಈಗ ಬರ್ತದೆ ಉಂಡ ನನಗೆ ಗಿಡ ನಡಲಿ ಪೊಲೆ
ಇದು ತಗೊಳ್ಳಿ ಭದ್ರಮಠ, ಇಲ್ಲಿ ತಗೊಳ್ಳಿ, ಇಲ್ಲಿ ಮಣ್ಣು ತಗೊಳ್ಳಿ. ನಾನು ಸ್ವಲ್ಪ ಎತ್ತರ ಹಿಡಿದಿದ್ದೇನೆ.
ಎರಡನೇ ಗಿಡ ಯಾವುದಿದು?
ಇದು ನಾಗಲಿಂಗ
ನಾಗಲಿಂಗ ಪುಷ್ಪ. ಓಕೆ ಓಕೆ ಓಕೆ, ಹಾಂ.
ಬತಾಪಿಯಲ್ಲಿ ಹೇಳಿದ್ದು.
ಆ ಗಿಡದ ಪ್ಲಾಸ್ಟಿಕ್ಕನ್ನು ಯಾವ ರೀತಿ ಇಡೋದು ನೋಡಿ. ಹೊಂಡಕ್ಕೆ ಆ ರೀತಿ ಮುಚ್ಚಿದ ನಂತರ ಮತ್ತೆ ಗಿಡವನ್ನು ನೆಡೋದು.
ಬನ್ನಿ,
ಹಾಂ, ಗಿಡ ನಡಿ ಸರ್. ಈಗ ನೀವು ಇದು ಯಾವ ಗಿಡ?
ಇದು ಇದು ನಿಮ್ಮ ಬಿಲ್ವಪತ್ರೆ.
ಬಿಲ್ವ ಪತ್ರೆ
ಹಾಂ, ಹಾಕಿ ಮಣ್ಣು ಹಾಕಿ.
ಬಿಲ್ವಪತ್ರೆ
ಸ್ವಲ್ಪ ಹಾಕಿ, ಸೈಡಿಂದ ಹಾಕಿ, ಸೈಡಿಂದ ಹಾಕಿ.
ಹಾಕಿ.
ಹಾಂ, ಎಸ್, ಓಕೆ. ಹಾಂ, ಹ್ಞೂ, ಎಸ್, ಹೌದು.
ಇದು ಮತ್ತೆ ಸೀತಾ ಅಶೋಕ ಅಲ್ಲ.
ನಿಲ್ಲಿ ಒಂದು ನಿಮಿಷ, ಸ್ಟ್ರೇಟ್ ಮಾಡೋಣ. ಹಾಂ, ಎಸ್, ಈಗ ಮಣ್ಣು ಹಾಕಿ.
ಈಚೆ
ಹಾಂ, ಅಲ್ಲಲ್ಲ, ಕಾಂಡ. Yes, okay.
ಈಗ ಈ ಗಿಡವನ್ನು ನೆಡೋಣ. ಓಕೆ, ಈ ಗಿಡದ ಮುಖ ಈಚೆ ಹೀಗೆ ಹಾಕಿ ಗಿಡ ನಡಿ. ಓಕೆ, ಹಾಂ ಹೇಳ್ತೇನೆ ನಾನು.
ಅಲ್ಲ, ಅದು ಯಾಕೆ ಹಿಡಿದು ಗೊತ್ತಾಗಲಿಲ್ಲ.
ಗಿಡ ಯಾವತ್ತು ಗಿಡಕ್ಕೊಂದು ಮುಖ ಅಂತ ಇರ್ತದೆ. ಆ ಮುಖ ನಿಮ್ಮ ಆಚೆ ಇರಬೇಕು, ತಿರುಗಿ ಇರಬಾರ್ದು. ನೋಡಿ, ಇದು ಈಚೆ ನೋಡ್ತಾ ಇದೆ ಮುಖ ನೋಡಿ. ದೇವಸ್ಥಾನಕ್ಕೆ ಮುಖ ಮಾಡಿ ಬಿಟ್ಟಿದ್ದೇವೆ.
ಹಾಂ ಹಾಗೆ
ಆಯ್ತಲ್ವಾ? ಓಕೆ.
ಪೊಲೆ ಪೊಲೆ ನಾನು ಪೊಲೆ.
ಎಸ್, ಕರೆಕ್ಟ್ ಬಂದಿದೆ. ಹಾಂ,
ಗಿಡ ನೆಟ್ಟ ನಂತರ ಅದರ ಬುಡವನ್ನು ಆದಷ್ಟು ಒತ್ತಿ ಮಣ್ಣನ್ನು ಇದು ಮಾಡೋದು ಒಳ್ಳೆಯದು. ಯಾಕಂದರೆ ಬೇರು ಹಿಡಿಲಿಕ್ಕೆ ಭಾಳ ಸುಲಭ ಆಗ್ತದೆ ಗಿಡಗಳಿಗೆ. ಅದರಿಂದ ಒತ್ತಿ ಮಣ್ಣನ್ನು ಒತ್ತಿ ಇದು ಮಾಡುವಂಥದ್ದು. ಈಗ 7 ಗಿಡಗಳನ್ನು ನೆಟ್ವಿ ಸ್ನೇಹಿತರೆ. ನೋಡಿ ಇಲ್ಲಿ
5 6.
2, ಆನಂತರ ಇಲ್ಲಿ ಬಿಲ್ವಪತ್ರೆ 3,
ಇದು ಇದೆಲ್ಲಿದೆ?
ಸೀತಾ ಅಶೋಕ 4, ಮತ್ತೆ ಬಿಲ್ವಪತ್ರೆ 5, ಸೀತಾ ಅಶೋಕ 6, ನಾಗಲಿಂಗ ಪುಷ್ಪ 7. ಈಗ ಈ ಪರಿಸರವನ್ನೊಮ್ಮೆ ನೋಡ್ಕೊಂಡು ಎಂಜಾಯ್ ಮಾಡಿ. ದಟ್ಟ ಕಾಡು, ಅರಣ್ಯ ಇಲಾಖೆಯ ಕಾಡು. ಒಂದಷ್ಟು ಜಾಗ ದೇವಸ್ಥಾನಕ್ಕೆ ಮೀಸಲಿಟ್ಟಿದ್ದಾರೆ. ಈ ಪರಿಸರ ಹೇಗಿದೆ ನೋಡಿ. ಹಾಂ ಹಾಂ, ನೀರಾಕಿ ನೀರಾಕಿ ಸರ್. ಮಾಂಡವಿ ಶಂಕರನಾರಾಯಣ ದೇವಸ್ಥಾನ ಬಹಳ ಪ್ರಾಚೀನ ದೇವಸ್ಥಾನ ಇದು. ಇದು ಪದೇ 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 ನಮ್ಮನ್ನು ಈ ಜಾಗಕ್ಕೆ ಸೆಳೀತಾ ಇರ್ತದೆ. ಆ ನೆನಪಿಗಾಗಿ ಈ ಗಿಡಗಳು. ಗಿಡಗಳನ್ನು ನೆಟ್ಟ ತಕ್ಷಣ ನೀರು ಹಾಕುವುದು ಬಹಳ ಅವಶ್ಯ. ನಮಸ್ಕಾರ ಸ್ನೇಹಿತರೆ.